ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹರಿ ವೆಯ್ಟರ್ ಹತ್ರ ಕರೀರಿ ನಿಮ್ಮ ಮ್ಯಾನೇಜರ್ನ, ಏನ್ರಿ ಇದು ಇದೇ ಥರನ ನೀವು ಸರ್ವಿಸ್ ಕೊಡೋದು ಅಂತ ಕೂಗಾಡ್ತಾ ಇರ್ತಾನೆ. ಆಗ ಚಂದನ, ರೀ ಅವರು ಎರಡು ಪ್ಲೇಟ್ ವಡೆನ ತಂದುಕೊಟ್ಟಿದ್ರು, ನೀವು ಇನ್ನೂ ಬಂದಿರಲಿಲ್ವಲ್ಲ, ನನಗೆ ಹಶ್ವಾಗ್ತಾಯಿತ್ತು, ನಾನು ತಿಂದು ಖಾಲಿ ಮಾಡಿದೆ, ನಿಮಗೆ ಬೇಕಾ ಇನ್ನೂ ನಾಲ್ಕು ಪ್ಲೇಟು ತರಿಸ್ಕೊಂಡು ತಿನ್ನಿ, ನಾನೇ ದುಡ್ಡು ಕೊಡ್ತೀನಂತೆ, ಈ ಥರ ಕಿರ್ಚಾಡಬೇಡಿ ಅಂತ ಹೇಳಿದಾಗ ಹರಿಗೆ ಶಾಕ್ ಆಗಿ, ಆ ತಿಂದ್ರ ಅದನ್ನು ಮೊದಲೇ ಹೇಳಬೇಕು ತಾನೇ ಅಂತ ಹೇಳಿದಾಗ ವೆಯ್ಟರು, ನೀವು ಅವ್ರು ಹೇಳೋದಕ್ಕೆ ಟೈಮ್ ಕೊಟ್ಟರೆ ಅಲ್ವಾ ಸರ್ ಅಂತ ಹೇಳ್ತಾನೆ. ಸರಿ ಆಯಿತು, ಇವಾಗ ನನಗೆರಡು ಪ್ಲೇಟ್ ತೊಗೊಂಡು ಬನ್ನಿ ಅಂತ ಹೇಳ್ತಾರೆ. ನಿಮ್ಮದೊಳ್ಳೆ ಕತೆ ಆಯಿತು ಸರ್ ಅಂತ ವೆಯ್ಟರ್ ಅಲ್ಲಿಂದ ಹೋಗ್ತಾನೆ. ಆಗ ಹರಿ, ಅಲ್ಲ ಯಾರೋ ಹಸಿವೇ ಆಗಲ್ಲ ನನಗೆ, ಅರ್ಧ ವಡೆನೂ ತಿನ್ನಲ್ಲ ಅಂತ ಅಂತಿದ್ರು ಅಂತ ಗುಣಗಾನ ಮಾಡ್ತಾನೆ. ಅದಕ್ಕೆ ಅಪ್ಪ ಸ್ವಾಮಿ, ನನಗೆ ಹಶ್ವಾಗಿತ್ತು, ಅವ್ರು ಎರಡು ಪ್ಲೇಟು ವಡೆನ ತಂದಿಟ್ಟರು, ನಾನು ತಿಂದೆ, ನಾನೇನು ಇಡೀ ಹೋಟೆಲ್ನೇ ತಿಂದು ಖಾಲಿ ಮಾಡಿದ್ದೀನಿ ಅನ್ನೋಂಗೆ ಮಾತಾಡ್ತಾ ಇದ್ದೀರಲ್ಲ, ನಾನು ಮಾಡಿದ ತಪ್ಪಾ? ನಿಮಗೆ ಬೇಕಾ ಎಷ್ಟು ಬೇಕೋ ಅಷ್ಟನ್ನ ತರಿಸ್ಕೊಂಡು ತಿನ್ನಿ, ಈ ತಪ್ಪಿಗೆ ಕ್ಷಮಿಸ್ಬಿಡಿ, ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಕಾಲ್ಗೇನಾದ್ರು ಬೀಳಬೇಕಾ ಹೇಳಿ, ಕಾಲ್ಗೂ ಬಿದ್ದುಬಿಡ್ತೀನಿ ಅಂತ ಹೇಳಿದ್ದಕ್ಕೆ, ರೇ ರೀ ವಡೆ ಬಗ್ಗೆ ಏನ್ರಿ ಗೊತ್ತು ನಿಮಗೆ, ವಡೆ ಬಗ್ಗೆ ಏನ್ರಿ ಗೊತ್ತು, ವಡೆ ಬಗ್ಗೆ ಮಾತಾಡಬೇಡಿ ನೀವು, ತಿಥಿಗೆ ವಡೆ ಇಲ್ಲ ಅಂತ ಅಂದರೆ ಅಲ್ಲಿ ಸಮಾಧಾನನೇ ಆಗಲ್ಲ ಗೊತ್ತಾ ನಿಮಗೆ ಅಂತ ಏನೋ ಹೇಳಕ್ಕೆ ಹೋಗ್ತಾನೆ. ಅದಕ್ಕೆ ಅಪ್ಪ ಸ್ವಾಮಿ ದಯವಿಟ್ಟು ಸುಮ್ಮನೆ ಇದ್ಬಿಡಿ, ಇನ್ನು ವಡೆ ಬಗ್ಗೆ ಗುಣಗಾನ ಮಾಡಲೇಬೇಡಿ, ನನಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ತಲೆ ಬೇರೆ ಸುತ್ತುತ್ತಾ ಇದೆ, ನಿಮ್ಮ ಮಾತು ಕೇಳಿ ಇನ್ನೂ ತಲೆ ಸುತ್ತುತ್ತಾ ಇದೆ, ದಯವಿಟ್ಟು ಸುಮ್ಮನೆ ಇರಿ ಅಂತ ಚಂದನ ಕೇಳ್ತಾಳೆ. ಈ ನಮ್ಮ ಹರಿಯಣ್ಣ ಅಂದರೆ ಹರಿಯಣ್ಣ ಅಂದ್ಕೊಂಡಿದ್ದನ್ನು ಸಾಧನೆ ಮಾಡೇ ಬಿಟ್ಟ, ಮಾಡೇ ಮಾಡ್ತಾನೆ ಅವನು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಕಂಟಿ ಹೌದೌದು ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಮುತ್ತು ಏನೋ ಏನೋ ಒಳ್ಳೇದು ಮಾಡಿರೋದು, ಏನೋ ಆಗಿರೋದು ಮದುವೆ ಕಣೋ, ಏನು ದೊಡ್ಡ ಸಾಧನೆ ಅನ್ನೋ ಥರ ಮಾತಾಡ್ತಾ ಇದೆಯಲ್ಲ, ಆಗಿರೋದು ಮದುವೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದ್ದಕ್ಕೆ, ಅಣ್ಣ ಅವನು ಮದುವೆ ಆಗಿದ್ದಾನೆ ಅಣ್ಣ, ಅದಕ್ಕೆ ನಮ್ಮ ಮನೆ ಕರ್ಕೊಂಡು ಬರ್ತಾ ಇದ್ದಾನೆ, ಅವ್ನು ಇಲ್ಲಿಗೆ ಬಂದಾಗ ನಮಗೆ ಕಷ್ಟ ಇದೆ, ಈ ಥರ ಇದೆ ಮನೆ ಅಂತ ಹೇಳಿದರೆ ಚೆನ್ನಾಗಿರುತ್ತಾ, ಅದಕ್ಕೆ ಇಲ್ಲಿರೋದಕ್ಕೆ ಇಷ್ಟಪಡ್ತಾರಾ ಅಂತ ಹೇಳಿದ್ದಕ್ಕೆ, ಅದೆಲ್ಲ ಕಂಡ್ರು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ರು, ಅವನಾಗಿರೋದು ಮದುವೆ, ಅಪ್ಪನ ಆಶೀರ್ವಾದ ಇಲ್ದೇ ಈ ಥರ ಮದುವೆ ಆಗಿದ್ದಾನೆ, ಅದು ತಪ್ಪಲ್ವಾ ಅಂತ ಹೇಳಿದ್ದಕ್ಕೆ, ಅಪ್ಪನ ಆಶೀರ್ವಾದ ಇರೋದಕ್ಕೇ ನಮ್ಮನೆ ಹೀಗಿರೋದು, ಸುಮ್ಮನೆ ಇರು ಅಣ್ಣ, ನೀನು ಏನೇನೋ ಮಾತಾಡಬೇಡ, ಹರಿ ಅಣ್ಣ ಒಳ್ಳೆ ಕೆಲಸನೇ ಮಾಡಿದ್ದಾನೆ, ಇವಾಗ ಅವನೇ ಬರ್ತಾ ಇದ್ದಾನಲ್ಲ, ಎಲ್ಲ ಹೇಳ್ತಾನೆ, ಎಲ್ಲ ಸರಿ ಹೋಗುತ್ತೆ, ಸುಮ್ಮನೆ ಇರು ಅಣ್ಣ ಅಂತ ಹೇಳಿದ್ದಕ್ಕೆ, ಹಾಗಲ್ಲ ಕಣ್ರೋ, ಮದುವೆ ಆದಮೇಲೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ರೋ ಅಂತ ಹೇಳಿದ್ದಕ್ಕೆ, ಅಣ್ಣ ಇವಾಗ ಅದೆಲ್ಲ ಏನು ಬೇಕಾಗಿಲ್ಲ, ಏನೂ ತೊಂದರೆ ಇಲ್ಲ, ಬಂದಮೇಲೆ ಅದನ್ನೆಲ್ಲ ನಾವು ನೋಡ್ಕೊಳ್ಳೋಣ, ಇವಾಗ ಬಾರಣ್ಣ ಡೆಕೋರೇಷನ್ ಮಾಡೋಣ ಅಂತ ಹೇಳ್ತಾನೆ. ಅದಕ್ಕೆ ಡೆಕೋರೇಷನ್ನ ನಿಮ್ಗೆ ಯಾಕ್ರೋ ನನ್ನ ಕಷ್ಟ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ಅಣ್ಣ ಬಾರಣ್ಣ, ಬಲೂನು ಲೈಟಿಂಗ್ಸು ಅಂತ ಎಲ್ಲ ಮಹಿ ಹೇಳ್ತಾನೆ. ಅದಕ್ಕೆ ಅದಕ್ಕೆಲ್ಲ ಟೈಮ್ ಇಲ್ವಲ್ಲೋ ಅಂತ ಕಂಟಿ ಹೇಳ್ತಾನೆ. ಅಯ್ಯೋ ಬಾರಣ್ಣ, ಟೈಮ್ ಇಲ್ಲ ಅಂದರೆ ಪರವಾಗಿಲ್ಲ, ಇರೋ ಬೆಡ್ಶೀಟಲ್ಲೇ ನಮ್ಮ ಟ್ಯಾಲೆಂಟ್ನ ತೋರಿಸೋಣ ಬಾರಣ್ಣ ಅಂತ ಅಂದ್ಬಿಟ್ಟು ಮುತ್ತುನು ಎಳ್ಕೊಂಡು ಬರ್ತಾನೆ. ರೂಮ್ ಒಳಗಡೆ ಬಂದರೆ ಎಲ್ರಿಗೂ ಶಾಕ್ ಆಗುತ್ತೆ, ಇದು ಏನ್ರೋ ಇದು ರೂಮ್ ಏನ್ರೋ ಅಂತ ಹೇಳಿದಾಗ ಸರಿ ಅಣ್ಣ ಆಯಿತು ಕ್ಲೀನ್ ಮಾಡೋಣ ಅಂತ ಹೇಳ್ತಾರೆ. ಆಯಿತು ಕ್ಲೀನ್ ಮಾಡೋಣ ಅಂತ ಎಲ್ಲರೂ ರೆಡಿ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಕಂಟಿ ಅಯ್ಯೋ ಅಲ್ಲಿ ಬಾತ್ರೂಮಲ್ಲಿ ಬಲ್ಬೇ ವರ್ಕ್ ಆಗಲ್ವಲ್ಲೋ ಅಂತ ಹೇಳಿದ್ದಕ್ಕೆ ಈ ಬಲ್ಬ್ನ ಅಲ್ಲಿಗೆ ಹಾಕಿದ್ರೆ ಆಯಿತು ಹಾಕ್ತೀನಿ ಇರು ಅಂತ ಅಂದ್ಬಿಟ್ಟು ಮಹಿ ಬಾತ್ರೂಮ್ ಕಡೆ ಹೋಗ್ತಾನೆ. ಅಲ್ಲಿ ಬಲ್ಬ್ನ ಹಾಕ್ಬಿಟ್ಟು ಬರುವಾಗ ಅಯ್ಯೋ ಬಾತ್ರೂಮು ಪಾಚಿ ಕಟ್ಬಿಟ್ಟಿದೆ ಏನು ಮಾಡೋದು ಅಂತ ಹೇಳಿದ್ದಕ್ಕೆ ಅದೇನೋ ಪೌಡ್ರ್ ಹಾಕಿದ್ರೆ ಬೇಗ ಹೊರಟೋಗುತ್ತಂತಲ್ರೋ ಅದನ್ನು ಹಾಕ್ರೋ ಅಂತ ಮುತ್ತು ಹೇಳ್ತಾನೆ. ಅದಕ್ಕೆ ಅಣ್ಣ ಕಂಟಿ ಅಣ್ಣ ನೀನು ಅದನ್ನು ನೋಡ್ಕೊ ಹೋಗೋಣ ಹೋಗೋಣ ನೀನು ಅಂತ ಅಂದ್ಬಿಟ್ಟು ಕಂಟಿನ ಕಳಿಸ್ತಾನೆ. ಹಾಗೆ ಮುತ್ತು ಅಲ್ಲೇ ನಿಂತಿರ್ತಾನೆ. ಅದಕ್ಕೆ ಅಣ್ಣ ನೀನು ಹೋಗೋಣ ಸ್ವೀಟ್ ಮಾಡೋಗೋಣ ಅವ್ರು ಅಷ್ಟರಲ್ಲಿ ಬಂದ್ಬಿಡ್ತಾರೆ ಅಂತ ಹೇಳಿ ಮುತ್ತುನು ಕಳಿಸ್ತಾನೆ. ಮತ್ತೆ ರೂಮು ಅಂತ ಹೇಳಿದ್ದಕ್ಕೆ ನಾನು ರೆಡಿ ಮಾಡ್ತೀನಿ ಹೋಗೋಣ ಅಂತ ಕಳಿಸ್ತಾನೆ. ಮಹಿ ರೂಮ್ನ ರೆಡಿ ಮಾಡೋಕೆ ಹೋಗ್ತಾನೆ. ಅವನಿಗೆ ಸುಸ್ತಾಗಿ ಹೋಗುತ್ತಂತೆ, ಎಲ್ಲ ರೂಮ್ ಎಲ್ಲ ಕ್ಲೀನ್ ಮಾಡ್ತಾನೆ. ದೇವ್ರೇ ಕಾಪಾಡಪ್ಪ, ಈ ಮನೆಗೆ ಶ್ರೀಗಂಧದ ಗುಡಿಗೆ ಫಸ್ಟ್ ಟೈಮ್ ಒಂದು ಹೆಣ್ಮಗಳು ಬರ್ತಾ ಇದ್ದಾಳೆ, ಕಾಪಾಡು ದೇವ್ರೇ, ನೀನೇ ಕಾಪಾಡಬೇಕಪ್ಪ ಅಂತ ದೇವ್ರ ಹತ್ರ ಮಹಿ ಬೇಡ್ಕೊತಾನೆ. ನಾ ಹೊಟ್ಟೆ ನೋವು ಅಂತ ತುಂಬಾ ಒದ್ದಾಡ್ತಾ ಇರ್ತಾಳೆ. ಆಗ ಹರಿ ಹೋಗಿ ಒಂದು ಎಳ್ನೀರನ್ನ ತೊಗೊಂಡು ಬಂದು ಫೋನಲ್ಲಿ ಮಾತಾಡ್ತಾ, ಆಯಿತು ಕಣ್ರೋ ಇನ್ನೇನು ಇನ್ನೊಂದು ಅವರಲ್ಲಿ ರೀಚ್ ಆಗಿಬಿಡ್ತೀವಿ, ಆಯಿತು ಎಲ್ಲ ರೆಡಿ ಮಾಡಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಚಂದನಾಗೆ ಅದಕ್ಕೆ ಹೇಳೋದು ಅತಿ ಆದರೆ ಅಮೃತನೂ ವಿಷ ಅಂತ ಅಂತ ಹೇಳಿದ್ದಕ್ಕೆ ಏನು ಹಾಗಾದರೆ ನಾನು ಜಾಸ್ತಿ ತಿಂದೆ ಅಂತನಾ ನಿಮ್ಮ ಮಾತಿನ ಅರ್ಥ ಅಂತ ಹೇಳಿದ್ದಕ್ಕೆ ಅದು ಹಾಗಲ್ಲ, ಸ್ವಲ್ಪನೂ ಮಿಕ್ಕಿಸ್ಲಿಲ್ಲ ಅಂತ ಹೇಳಿದೆ, ತಗೊಳ್ಳಿ ಎಳ್ನೀರು ಕುಡೀರಿ ಎಲ್ಲ ಸರಿ ಹೋಗುತ್ತೆ ಅಂತ ಎಳ್ನೀರನ್ನ ಚಂದನ ಕೈ ಕೊಡ್ತಾನೆ. ಆಗ ಚಂದನ ಎಳ್ನೀರು ಕುಡಿತಾ ಇರ್ತಾಳೆ. ನಿಮ್ಮೂರ ಕಡೆ ಎಳ್ನೀರೆಲ್ಲ ಕಮ್ಮಿ ಅಲ್ವಾ, ಏನೇ ಆದ್ರೂ ಮರಕ್ಕೆ ಹತ್ತಿ ಎಳ್ನೀರನ್ನ ಕಿತ್ತು ಆವಾಗಲೇ ಒಡೆದು ಎಳ್ನೀರು ಕುಡಿಯೋದೇ ಮಜಾ, ಯಾರೋ ತಂದಿಟ್ಟಿರೋದನ್ನು ಅರವತ್ತು ಎಪ್ಪತ್ತು ರೂಪಾಯಿ ಕೊಟ್ಟು ಕುಡಿಯೋದ್ರಲ್ಲಿ ಕ್ಲಿಕ್ ಕಿಕ್ಕಿರೋದಿಲ್ಲ ಅಂತ ಹರಿ ಹೇಳ್ತಾನೆ. ಅದಕ್ಕೆ ನನಗೇನೋ ಗೊತ್ತಿಲ್ಲಪ್ಪ ಅಂತ ಹೇಳಿದ್ದಕ್ಕೆ ಚಂದನ ಅಯ್ಯೋ ರೀ ನೀವು ಒಂದು ಚಿಕ್ಕಮಂಗ್ಳೂರನ್ನ ಚಿಕ್ಕದಾಗೂ ತಿಳ್ಕೊಂಡಿಲ್ವಲ್ಲ ನೀವು ಹೇಳಿ ಮೈ ಮೂಳೆನ ಮುರಿತಾನೆ. ಅದಕ್ಕೆ ಚಂದನ ನೋಡಿ ಎಷ್ಟು ಟಯರ್ಡ್ ಆಗಿದ್ದೀರಾ ನೀವು, ಇಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗೋಣ, ಇಲ್ಲೇ ರೆಸ್ಟ್ ಮಾಡಿ ಅಂತ ಹೇಳಿದ್ದಕ್ಕೆ ಅಯ್ಯಯ್ಯೋ ಆ ಥರ ಎಲ್ಲ ಏನು ಬೇಡ ರೀ, ಇನ್ನೇನು ಸ್ವಲ್ಪ ಹೊತ್ತು ಮನೆಗೆ ಹೋಗ್ಬಿಡ್ತೀವಲ್ಲ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಚಂದನ ಶಾಕ್ ಆಗಿ ಏನೋ ಡೈರೆಕ್ಟಾಗಿ ನಾವು ಮನೆಗೆ ಹೋಗ್ತೀವಾ ಚಂದನ ಕೇಳಿದ್ದಕ್ಕೆ ಇಲ್ಲ ಮತ್ತೆ ಬೇರೆ ಮನೆಗೆ ಹೋದರೆ ಸುಮ್ಮನೆ ಬಿಡ್ತಾರಾ ಅಂತ ಹರಿ ಹೇಳ್ತಾನೆ. ಅದಕ್ಕೆ ನಾನು ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ ರೀ ಅಂತ ಹೇಳಿದ್ದಕ್ಕೆ ಅದಕ್ಕೇನೆ ಸಿಚುವೇಶನು ತುಂಬ ಸೀರಿಯಸ್ ಆಗಿರೋದ್ರಿಂದನೇ ಮನೆಗೆ ಹೋಗೋಣ ಅಂತ ಹೇಳ್ತಾ ಇರೋದು ಅಂತ ಹೇಳ್ತಾನೆ. ಅದಕ್ಕೆ ಅಲ್ಲ ರೀ, ನಾವು ಸುಮ್ಮನೆ ನಿಮ್ಮ ಮನೆಗೆ ಹೋದರೆ ಪ್ರಾಬ್ಲಮ್ ಆಗುತ್ತೆ, ಇಲ್ಲ ಅಂದರೆ ನಾನು ಒಂದು ಕೆಲಸ ಮಾಡ್ತೀನಿ, ನನ್ನ ತಾಳಿನ ತೆಗೆದು ನನ್ನ ಬ್ಯಾಗಲ್ಲಿ ಇಟ್ಕೊಬಿಡ್ತೀನಿ, ಮನೆಯಲ್ಲಿ ನೀವು ಫ್ರೆಂಡು ಒಂದಿನ ಇದ್ದೋಗಕ್ಕೆ ಬಂದಿದ್ದಾಳೆ ಹಾಗೆ ಹೀಗೆ ಅಂತ ಹೇಳಿ ಆವಾಗ ಮ್ಯಾನೇಜ್ ಆಗುತ್ತೆ, ನಾಳೆ ನಾನು ಹಾಸ್ಟೆಲ್ ಪಿ ಜಿನ ಹುಡುಕೊಂತೀನಿ ಅಂತ ಹೇಳಿಬಿಟ್ಟು, ಇಲ್ಲ ಅಂದರೆ ನಾನು ಹೋಟೆಲ್ ಮಾಡೋಣವಾ ಅಂತ ಹೇಳಿದಾಗ ಹರಿ ಖುಷಿ ಆಗುತ್ತೆ. ಹೋಟೆಲ್ಲ ಅಂತ ಹೇಳಿದ್ದಕ್ಕೆ ಹೌದು ನಾನೊಂದು ರೂಮ್ ಮಾಡ್ಕೊತೀನಿ, ನಿಮ್ಗೆ ಯಾಕೆ ಸುಮ್ಮನೆ ತೊಂದರೆ, ನೀವು ಮನೆಗೆ ಹೋಗಿ ಅಂತ ಹೇಳಿದಾಗ, ಅಲ್ಲ ರೀ ಯಾಕ್ರಿ ದುಡ್ಡು ದಂಡ, ನಿಮ್ಮ ಹತ್ರ ದುಡ್ಡೆಲ್ಲಿದೆ ಅಂದಿದ್ದಕ್ಕೆ, ಹಾಂ ನನ್ನ ಹತ್ರ ದುಡ್ಡಿದೆ, ಸ್ವಲ್ಪ ಎಮರ್ಜೆನ್ಸಿಗೆ ಅಂತ ಇಟ್ಕೊಂಡಿದ್ದೀನಿ, ನಿಮ್ಮ ಬಜ್ಜಿ ಬೋಂಡು ದುಡ್ಡನ್ನು ನಾನು ಕೊಟ್ಬಿಡ್ತೀನಿ ಇರಿ ಅಂತ ಹೋಗ್ತಾ ಇರ್ತಾಳೆ. ಅದಕ್ಕೆ ಅಲ್ಲ ರೀ ಸ್ವಲ್ಪ ನಿಂತ್ಕೊಳ್ರಿ ಅಂತ ಹೇಳಿದ್ದಕ್ಕೆ, ನೀವು ನ ಏನಾಯಿತು ಅಂತ ಹೇಳಿದ್ದಕ್ಕೆ ನೀವು ನನಗೆ ದುಡ್ಡು ಕೊಡಬೇಕು ಅಂತ ಹೇಳಿದ್ರು ನೀವು ನನಗೆ ದುಡ್ಡು ಕೊಡೋಕ್ಕಾಗಲ್ಲ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಯಾಕೆ ಅಂತ ಹೇಳಿದ್ದಕ್ಕೆ, ಇಟ್ಕೊಳ್ಳಿ ಇವಾಗ ಗೋಲ್ಡ್ ಮೆ ಗೋಲ್ಡ್ ಮೆಡಲಿಸ್ಟು ಅಂತ ಹೇಳ್ತೀರಾ, ಆದ್ರೂ ಸ್ವಲ್ಪ ಚಿಕ್ಕ ಚಿಕ್ಕ ವಿಷಯನೂ ಮರ್ತು ಬಿಡ್ತೀರಲ್ಲ, ನೀವು ನನಗೆ ದುಡ್ಡು ಕೊಡೋಕ್ಕೆ ನಿಮ್ಮ ಹತ್ರ ಸಿಮ್ ಕಾರ್ಡ್ ಎಲ್ಲಿದೆ ಅಂತ ಕೇಳಿದಾಗ, ಅಯ್ಯೋ ಹೌದಲ್ವಾ, ಈಗ ಏನು ಮಾಡೋದು, ಹಾಗಾದರೆ ಈ ಗೋಲ್ಡ್ ಚೈನ್ ಇದೆಯಲ್ಲ ಇದನ್ನು ಅಡ ಇಟ್ಬಿಡೋಣ, ಅದಾದಮೇಲೆ ಅದರಲ್ಲಿ ದುಡ್ಡು ತೊಗೊಂಡು ರೂಮ್ ಮಾಡೋಣ ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲ ರೀ ಆ ಗೋಲ್ಡ್ ಚೈನ್ ಬಿಡಿಸೋದಕ್ಕೆ ಮತ್ತೆ ದುಡ್ಡು ತೊಗೊಂಡು ಹೋಗಬೇಕು ಅಂತ ಹೇಳಿದ್ದಕ್ಕೆ, ಅಯ್ಯೋ ಅದೆಲ್ಲ ನಾನು ಆಮೇಲೆ ನೋಡ್ಕೊತೀನಿ, ಇದನ್ನ ಇಡೋಣವಾ ಅಂತ ಹೇಳಿದ್ದಕ್ಕೆ, ಅದೆಲ್ಲ ಯಾಕ್ರಿ ರಿಸ್ಕು, ನಿಮಗೂ ಒಂದು ಮಾತು ಹೇಳಬೇಕು ಹೇಳಲಾ ಅಂತ ಚಂದನನ್ ಕೇಳ್ತಾನೆ. ಮತ್ತು ಕಂಟಿ ಸೇರಿಕೊಂಡು ಇಬ್ಬರೂ ಮನೆಗೆಲ್ಲ ಡೆಕೋರೇಷನ್ ಮಾಡಿ ಲೈಟ್ಸ್ ಎಲ್ಲ ಹಾಕ್ಸಿರ್ತಾರೆ. ಅಲ್ಲಿಗೆ ಮುತ್ತು ಬಂದು, ಏನೋ ಮಹಿ ಇದೆಲ್ಲ, ಇದು ಯಾಕ್ರೋ ಯಾಕ್ರೋ ಇಷ್ಟೆಲ್ಲ ಮಾಡ್ತಾಯಿದ್ದೀರಾ, ಅದೆಲ್ಲ ಸರಿ, ಇದನ್ನೆಲ್ಲ ಮಾಡೋದಕ್ಕೆ ದುಡ್ಡೆಲ್ಲಿಂದ ಬಂತು ನಿನಗೆ ಅಂತ ಕೇಳಿದ್ದಕ್ಕೆ, ಅಣ್ಣ ನೀನು ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ದುಡ್ಡು ದುಡ್ಡಿನ ಬಗ್ಗೆ ನೀನು ಚಿಂತೆನೇ ಮಾಡಬೇಡ, ಅದನ್ನೆಲ್ಲ ಕಂಟಿ ಅಣ್ಣ ನೋಡ್ಕೊತಾನೆ, ನೀನು ಆರಾಮಾಗಿರು ಅಂತ ಹೇಳಿದ್ದಕ್ಕೆ, ಲೋ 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 ಬೇಡ ಕಣ್ರೋ, ಇದೆಲ್ಲ ಮಾಡಬಾರ್ದು ಕಣ್ರೋ ಅಂತ ಹೇಳಿದ್ದಕ್ಕೆ, ಅಣ್ಣ ನೀನು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋಣ, ಈ ಮನೆಗೆ ಮದುವೆನೇ ಆಗಲ್ಲ, ಒಂದು ಹೆಣ್ಣೇ ಬರಲ್ಲ ಅಂತ ಇದ್ದವ್ರಿಗೆಲ್ಲರಿಗೂ ವಿಷಯ ಮುಟ್ಸೋದು ಬೇಡವಾ ಅಣ್ಣ, ಅದಕ್ಕೋಸ್ಕರ ಇದೆಲ್ಲ ಮಾಡಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಅಷ್ಟರೊಳಗಡೆ ಸ್ಪೀಕರ್ ಬರುತ್ತೆ ಅಲ್ಲಿಗೆ. ಓ ಸ್ಪೀಕರು ತರಿಸ್ಬಿಟ್ಯಾ ಅಂತ ಹೇಳಿದ್ದಕ್ಕೆ, ಮತ್ತೆ ಇಷ್ಟೆಲ್ಲ ಮಾಡಿದ್ಮೇಲೆ ಸ್ಪೀಕರ್ ಬೇಡವಾ ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಮುತ್ತು ಟೆನ್ಷನ್ ಮಾಡ್ಕೊತಾ ಇರ್ತಾನೆ, ಇದೆಲ್ಲ ಬೇಡ ಕಣ್ರು, ಆ ಹುಡುಗಿ ಈ ಮನೆಗೆ ಬಂದು ನೋಡುತ್ತಿದ್ದಂಗೆನೆ ಇದನ್ನೆಲ್ಲ ಓಡೋಗ್ಬಿಡ್ತಾಳೆ ಕಣ್ರು ಅಂತ ಹೇಳಿದ್ದಕ್ಕೆ, ಅಣ್ಣ ಮೊದಲು ನೀನು ಬಿಡ್ತು ಬಿಡ್ತು ಅನ್ನೋ ಅಂತ ಹೇಳಿದಾಗ ಮುತ್ತು ಬಿಡ್ತು ಬಿಡ್ತು ಅಂತ ಹೇಳ್ತಾನೆ. ಅಣ್ಣ ಏನೂ ಆಗಲ್ಲ, ಮನೆಗೆ ಅದಕ್ಕೆ ಬರ್ತಾ ಇದ್ದಾರೆ ಅಂದಮೇಲೆ ಅದನ್ನು ಸೆಲೆಬ್ರೇಟ್ ಮಾಡಬೇಕು, ನಾವು ಇಲ್ಲಿ ಯಾರು ಈ ಮನೆಗೆ ಹುಡುಗಿ ಬರಲ್ಲ, ಮದುವೆ ಆಗಲ್ಲ ಅಂತ ಹೇಳ್ತಿದ್ರೋ ಅವ್ರಿಗೆಲ್ಲರಿಗೂ ವಿಷಯ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ಇಬ್ಬರೂ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಬೇಡ ಕಣ್ರೋ, ಈ ಥರ ಎಲ್ಲ ಯಾಕ್ರೋ ಮಾಡ್ತಾಯಿದ್ದೀರಾ ಅಂತ ಹೇಳಿದ್ದಕ್ಕೆ, ಅಣ್ಣ ನೀನು ಸ್ವಲ್ಪ ಸುಮ್ಮನೆ ಇರೋ ಅಣ್ಣ, ಎಲ್ಲವುದು ಸರಿ ಹೋಗುತ್ತೆ, ಬನ್ರೋ ಬರ್ರೋ ಎಲ್ಲದನ್ನು ಸರಿ ಮಾಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡೋಕ್ಕೆ ಅಂತ ಹೋಗ್ತಾ ಇರ್ತಾರೆ. ಆಗ ಅಲ್ಲಿ ಬಾಟಲ್ಸ್ ಬಿದ್ದಿರುತ್ತೆ. ನೋಡಿ ಕಂಟಿ ಕೋಪ ಮಾಡಿಕೊಂಡು, ಯಾರೋ ಇದನ್ನೆಲ್ಲ ಇಲ್ಲೇ ಬಿಸಾಡಿರೋದು ಛೇ ಅಂತ ಅಂದ್ಬಿಟ್ಟು ಬಾಟಲ್ನ ಕಾಲಿಂದ ಒದಿತಾನೆ. ಆಗ ಅದು ಉರುಳೋಗಿರೋದನ್ನ ನೋಡಿ ಮುತ್ತು, ಇರು ಕಂಟಿ ನಾನು ಅದನ್ನು ತೆಗ್ದು ಹಾಕ್ತೀನಿ ಅಂತ ಹೇಳಿದ್ದಕ್ಕೆ, ನೀನು ಯಾಕಣ್ಣ ಮುಟ್ಟಬೇಕು, ಇದನ್ನು ನೀನು ಮುಟ್ಟಬೇಡ, ಯಾವನಿಲ್ಲೆಲ್ಲ ಬಿಸಾಡಿದನೋ ಅವನ ಕೈಲೇನೆ ಎತ್ತಿಸ್ತೀನಿ ನೋಡ್ತಾ ಇರು ಇವಾಗ ಅಂತ ಹೇಳಿದ್ದಕ್ಕೆ, ಇಲ್ಲ ಕಂಟಿ, ನಾವು ಆ ಥರ ಎಲ್ಲ ಮಾತಾಡಬಾರ್ದು, ಇದು ನಮ್ಮ ಮನೆ, ಇಲ್ಲಿರೋರೆಲ್ಲ ನಮ್ಮವರು ಅಂದಮೇಲೆ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಹಾಗೆ ಹೀಗೆ ಅಂತ ನಾವು ಮೈ ಮರಿಬಾರ್ದು, ಎಲ್ಲರೂ ಚೆನ್ನಾಗಿರಬೇಕು, ಮನೆ ಚೆನ್ನಾಗಿರಬೇಕು ಅಂದರೆ ಇವು ಅವ್ರ ಕೆಲಸ ಇವ್ರ ಕೆಲಸ ಅಂತ ನೋಡಬಾರ್ದು, ಎಲ್ಲರ ಕೆಲಸನೂ ಎಲ್ಲರೂ ಮಾಡಬೇಕು ಅಂತ ಹೇಳಿಬಿಟ್ಟು ಇರು ನಾನು ತೆಗಿತೀನಿ ಅಂತ ಒಂದು ಬಾಟಲ್ ಉರುಳೋಗಿರೋದನ್ನು ಮುತ್ತು ಎತ್ಕೊಂಡು ಬರ್ತಾನೆ. ಆಗ ಕಂಟಿ ಮಿಕ್ಕಿದ್ದನ್ನೆಲ್ಲ ನಾನೇ ಎತ್ತುತ್ತೀನಿ ಅಂತ ಎತ್ತುತ್ತಾನೆ. ಮುತ್ತುಗೆ ತುಂಬಾ ಖುಷಿ ಆಗುತ್ತೆ. ಆಗ ಒಂದು ಒಬ್ಬ ವ್ಯಕ್ತಿ ಅವ್ರ ಮನೆ ಮುಂದೆ ಬಂದು ಮುತ್ತು ಬಾಯ್ ಫುಲ್ ಜಬರ್ದಸ್ತಿ ಇದೆ ಅಂತ ಹೇಳಿದಾಗ ಮುತ್ತುಗೆ ಶಾಕ್ ಆಗಿ ಅದು ಹಾಗೇನಿಲ್ಲ ಅಂತ ಹೇಳೋಕೆ ಹೋಗ್ತಾನೆ. ಅದಕ್ಕೆ ನನಗೆ ಗೊತ್ತಾಯಿತು ಅಂತ ಯೋಚನೆ ಮಾಡ್ತಾ ಇದೀಯಾ ಮುತ್ತು ಬಾಯ್, ನಿಮ್ಮ ಚಿಕ್ಕದಕ್ಕೆ ಬ್ರದರ್ ಇದ್ದಾರಲ್ಲ ಅವ್ರು ಹೇಳಿದ್ರು ನನಗೆ ಅಂತ ಹೇಳಿದಾಗ ಮಹಿ ಕಡೆ ನೋಡಿ ಖುಷಿ ಪಡ್ತಾನೆ. ಸರಿ ಆಯಿತು, ನಮ್ಮಿಂದ ಏನಾದರೂ ಹೆಲ್ಪ್ ಬೇಕಾ ಮುತ್ತು ಬಾಯ್ ನಿಮಗೆ ಅಂತ ಹೇಳಿದ್ದಕ್ಕೆ ಅಯ್ಯೋ ಸಾರಿ ನಾನು ನಿಮಗೆ ಹೇಳೋಕ್ಕಾಗಲಿಲ್ಲ, ಎಮರ್ಜೆನ್ಸಿಯಲ್ಲಿ ಮದುವೆ ನಡೆದೋಯ್ತು ಅಂತ ಹೇಳಿದ್ದಕ್ಕೆ ನನಗೆ ಅದೆಲ್ಲ ಅರ್ಥ ಆಗುತ್ತೆ ಮುತ್ತು ಬಾಯ್, ನೀವೇನು ತಲೆ ಕೆಡಿಸ್ಕೋಬೇಡಿ, ಏನೇ ಹೆಲ್ಪ್ ಆಗಬೇಕು ನಮ್ಮಿಂದ ಹೇಳಿ ಅಂತ ಹೇಳಿದಾಗ ನಿಮ್ಮಿಂದ ನಮ್ಗೆ ಹೆಲ್ಪಾ, ಅಯ್ಯೋ ಬೇಡಿ ಅಂತ ಹೇಳಿದ್ದಕ್ಕೆ ಏನು ಮುತ್ತು ಬಾಯ್ ಇದು ನಮ್ಮನೆ ಇದ್ದ ಹಾಗೆ ಅಂದಮೇಲೆ ನಾವು ಕೆಲಸ ಮಾಡಬೇಕು ಅಲ್ವಾ, ಈಗ ಏನು ಕೆಲಸ ಮಾಡಬೇಕು ಹೇಳಿ, ಅಯ್ಯೋ ಕಸ ಎಲ್ಲ ಇಲ್ಲೇ ಬಿದ್ದುಬಿಟ್ಟಿದೆಯಲ್ಲ, ಸರಿ ಪೊರ್ಕೆ ಎಲ್ಲಿದೆ ಅಂತ ಹೇಳಿ ಪೊರ್ಕೆ ತೊಗೊಂಡು ಅವರು ಕ್ಲೀನ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಕಂಟಿ ಮಹಿಗೆ ಏ ಬಾರೋ ಅಲ್ಲೆಲ್ಲ ಜೋಡಿಸೋಣ ಅಂತ ಎಲ್ಲರೂ ಮನೇನ ರೆಡಿ ಮಾಡೋದಕ್ಕೆ ರೆಡಿ ಆಗ್ತಾರೆ. ನಾ ಏನು ವಿಷಯ ಹೇಳಬೇಕಿತ್ತು ಹೇಳ್ರಿ ಅಂತ ಕೇಳಿದ್ದಕ್ಕೆ ಅದು ಹರಿ ಅದು ರೀ ನಮ್ಮ ಮನೆಯವ್ರಿಗೆ ಮಧ್ಯಾಹ್ನನೇ ವಿಷಯ ಗೊತ್ತಾಗ್ಬಿಟ್ಟಿದೆ ಅಂತ ಹೇಳ್ತಾನೆ. ಅದಕ್ಕೆ ಹೇಗೆ ಅಂತ ಹೇಳಿದ್ದಕ್ಕೆ ಅದೇ ಆವಾಗಲೇ ನಾನು ನಿಮ್ಮ ಹತ್ರ ನೇಚರ್ ಕಾಲ್ ಬಂದಿದೆ ಅಂತ ಹೊರಗಡೆ ಹೋಗಿದ್ನಲ್ವಾ, ಆಗ ಫೋನ್ನ ಆನ್ ಮಾಡಿದೆ, ಸಡನ್ನಾಗಿ ಅಣ್ಣ ಫೋನ್ ಮಾಡಿದ್ರು. ಏನು ಅಂತ ಕೇಳಿದಾಗ ಪೊಲೀಸ್ ಎಲ್ಲ ವಿಷಯನೂ ಅವ್ರಿಗೆ ಹೇಳಿಬಿಟ್ಟಿದ್ದಾರೆ ಅಂತ ಹೇಳಿದ್ರು ರೀ ಅಂತ ಹೇಳಿದಾಗ ಅಯ್ಯೋ ಹೌದಾ, ಛೇ ಅವ್ರು ನಿಮ್ಮನ್ನು ಬೈದ್ರಾ ಅಂತ ಹೇಳಿದ್ದಕ್ಕೆ ಬೈತಾ ಇದ್ದರು, ಅಷ್ಟರೊಳಗಡೆ ನಾನು ಫೋನ್ ಕಟ್ ಮಾಡಿಬಿಟ್ಟೆ ಅಂತ ಹೇಳ್ತಾಳೆ ಹೇಳ್ತಾನೆ. ಅದಕ್ಕೆ ಸರಿ, ಅದಕ್ಕೆ ನಾನು ಹೇಳ್ತಾ ಇರೋದು ರೀ ನಿಮಗೆ ನಿಮಗೆ ತೊಂದರೆ ಆಗುತ್ತೆ ಅಂತ, ಅದಕ್ಕೆ ಬೇಡ ರೀ ನಿಮ್ಮ ಮನೆಗೆ ಹೋಗೋದು, ನನ್ನನ್ನು ಬೇರೆ ಕಡೆ ಹೋಟೆಲಲ್ಲಿ ಉಳ್ಕೊತೀನಿ ನಾನು ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲ ರೀ ಸ್ವಲ್ಪ ಅರ್ಥ ಮಾಡ್ಕೊಳ್ರಿ ನೀವು ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ಅಯ್ಯೋ ಕಟ್ಕೊಂಡಿರೋ ಹೆಂಡ್ತಿನ ಮನೆ ಕರ್ಕೊಂಡು ಹೋಗೋಕ್ಕೂ ಒದ್ದಾಡಬೇಕಲ್ಲಪ್ಪ, ಅದೇನು ಹಣೆ ಬರನೋ ನಂದು ಅಂತ ಮನಸ್ಸಲ್ಲೇ ಬೈಕೊಂಡು ಅಲ್ಲ ರೀ ಇವಾಗ ಮನೇಲಿ ವಿಷಯ ಎಲ್ಲ ಗೊತ್ತಾಗಿದೆ, ನಾನೊಬ್ಬನೇ ಮನೆಗೆ ಹೋಗ್ತೀನಿ, ಆವಾಗ ನೀವೆಲ್ಲಿ ಅಂತ ನನ್ನನ್ನು ಕೇಳ್ತಾರೆ, ಆಗ ನಾನು ಏನಂತ ಹೇಳಲಿ ಅಂತ ಹೇಳ್ತಾನೆ. ಅದಕ್ಕೆ ಅಲ್ಲ ರೀ ನಮ್ಮಿಬ್ರದ್ದು ಫೇಕ್ ಮದುವೆ ಅಲ್ವಾ, ಹಾಗಾಗಿ ನಾನು ನಿಮ್ಮ ಜೊತೆ ಬಂದಿಲ್ಲ ಅಂತ ಅವ್ರಿಗೆ ನಿಜ ಹೇಳಿಬಿಡಿ ಅಂತ ಹೇಳಿದ್ದಕ್ಕೆ ಅಯ್ಯೋ ಅಲ್ಲಿಂದ ನಿಮ್ಮನ್ನು ಇಲ್ಲಿ ಕರ್ಕೊಂಡು ಬರೋಕ್ಕೆ ಕಷ್ಟ ಆಗಲಿಲ್ಲ, ಇಲ್ಲಿಂದ ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗೋದೇ ಕಷ್ಟ ಆಗ್ತಾ ಇದೆ ರೀ ಅಂತ ಹೇಳಿದ್ದಕ್ಕೆ ಅಲ್ಲ ರೀ ಅಂತ ಹೇಳ್ತಾಳೆ. ಅದಕ್ಕೆ ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ, ಯಾಕೆ ಅಂತ ಅಂದರೆ ಪೊಲೀಸವರು ನಮ್ಮ ಮನೆಯವ್ರಿಗೆ ವಿಷಯ ತಿಳಿಸಿದ್ದಾರೆ, ಅವರು ಕೇಳ್ತಾರೆ ಅಲ್ವಾ ಎಲ್ಲಿ ಅಂತ, ನಾನು ಅವಾಗ ಏನು ಆನ್ಸರ್ ಮಾಡಲಿ ಅಂತ ಹೇಳಿದ್ದಕ್ಕೆ ಓ ಹೌದಲ್ವಾ ಅಂತ ಹೇಳಿದ್ದಕ್ಕೆ ರೀ ನಾನು ಯಾಕೆ ಟೆನ್ಷನ್ ಮಾಡ್ಕೊತಾ ಇದ್ದೀನಿ ಗೊತ್ತಾ, ಪೊಲೀಸವರು ನಾವು ಮನೆ ಮುಂದೆ ಇಬ್ಬರು ಜೋಡಿಯಾಗಿ ನಿಂತಿರೋದನ್ನ ಫೋಟೋ ಕಳ್ಸೋಕ್ಕೆ ಹೇಳಿದ್ದಾರೆ, ಆ ಫೋಟೋ ನಾವು ಕಳಿಸ್ಲೇಬೇಕು ಅಂತ ಹೇಳಿದಾಗ ಅಯ್ಯೋ ಹೌದಾ.
ಚಂದನ ಕೇಳ್ತಾಳೆ. ಅದಕ್ಕೆ ಹೌದು ರೀ, ಇವಾಗ ನಾವು ಮನೆಗೆ ಹೋಗೋಣ, ಅಲ್ಲಿ ಮನೆ ಫೋಟೋ ತೆಗೆದು ಅವ್ರಿಗೆ ಕಳ್ಸೋಣ, ಮನೆಗೆ ಹೋಗಿ ಮಲ್ಗೋಣ ಇಬ್ರು, ಬೆಳಗ್ಗೆ ಎದ್ದು ನೀವು ನಿಮ್ಮ ಪಾಡಿಗೆ ಹೋಗುರಂತೆ ಅಂತ ಹೇಳಿದ್ದಕ್ಕೆ ಏನೋ ಮಲಗಬೇಕಾ ಅಂತ ಹೇಳಿದ್ದಕ್ಕೆ ಅಂದರೆ ನಾನು ಬೇರೆ ಕಡೆ ಮಲ್ಕೊತೀನಿ, ನೀವು ಬೇರೆ ಕಡೆ ಮಲ್ಕೊಳ್ಳಿ ಅಂತ ಹೇಳಿದ್ದಕ್ಕೆ ನಿಮ್ಮ ಮನೆಯವರೇನು ತಪ್ಪು ತಿಳ್ಕೊಳ್ಳಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಇಲ್ಲ ರೀ, ನಮ್ಮ ಮನೆಯವ್ರು ತುಂಬ ಒಳ್ಳೆಯವರು, ಶ್ರೀ ಗಂಧದಗುಡಿ ರೀ, ಅವ್ರ ಥರ ಅಲ್ಲ ಅಂತ ಹರಿ ಹೇಳಿದ್ದಕ್ಕೆ ನಮ್ಮ ಮನೆಯವರು ಒಳ್ಳೆಯವರೇ ಅಂತ ಹೇಳ್ತಾಳೆ. ಗೊತ್ತಾಗುತ್ತೆ ಗೊತ್ತಾಗುತ್ತಂತೆ ಅಂತ ಹುಡುಗನ ನೋಡಿದಾಗಲೇ ನಿಮ್ಮ ಮನೆಯವ್ರು ಎಂಥವ್ರು ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಏನಂದ್ರಿ ಅಂತ ಹೇಳಿದ್ದಕ್ಕೆ ಏನೂ ಇಲ್ಲ ಕೊಡ್ರಿ ಅಂತ ಅಂದ್ಬಿಟ್ಟು ಎಳ್ನೀರು ಬಿಲ್ ಕಟ್ಟಿ ಬರ್ತೀನಿ ಅಂತ ಹೋಗ್ತಾನೆ. ಎಳ್ನೀರು ಬಿಲ್ ಕಟ್ಟಿ ಬಂದಿದ್ದೇನೆ, ಅಯ್ಯೋ ಎಳ್ನೀರು ಬಿಲ್ ಅಂತೂ ಕೇಳೋಕ್ಕಾಗಲ್ಲ ಅಷ್ಟು ಆಗಿದೆ ಹೇಳಿದ್ದಕ್ಕೆ ಹಾಗಾದರೆ ಎಷ್ಟಾಯಿತು ರೀ, ನಾನು ನಿಮಗೆ ಬಿಲ್ನ ಪೇ ಮಾಡಿಬಿಡ್ತೀನಿ, ನನ್ನ ಸಿಮ್ ಕಾರ್ಡ್ ಸಿಗ್ತಿದ್ದಂಗೆ ನಾನು ನಿಮಗೆ ದುಡ್ಡನ್ನ ವಾಪಸ್ ಕೊಟ್ಬಿಡ್ತೀನಿ ಅಂತ ಹೇಳಿದ್ದಕ್ಕೆ ಅಯ್ಯೋ ನಮ್ಮ ಮಧ್ಯದಲ್ಲಿ ಇದೆಲ್ಲ ಬೇಕಾ, ನಿಮ್ಮನ್ನ ಎಲ್ಲೋ ಇಟ್ಟಿದ್ದೀನಿ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಚಂದನ ಎಲ್ಲಿಟ್ಟಿದ್ದೀರಾ ಏನಂದ್ರಿ ಅಂತ ಕೇಳಿದ್ದಕ್ಕೆ ಏನೂ ಇಲ್ಲ ಬರ್ರಿ ಹೋಗೋಣ ಅಂತ ಅಂದ್ಬಿಟ್ಟು ಇಬ್ಬರು ಕಾರ್ ಹೊತ್ಕೊಂಡು ಹೊರಡ್ತಾರೆ. ಅವರಮ್ಮ ಚಂದನ ಇನ್ನೂ ಬಂದಿಲ್ಲ ಅಂತ ತುಂಬಾ ಬೇಜಾರು ಮಾಡಿಕೊಂಡು ಅಳ್ತಾ ಕೂತಿರ್ತಾರೆ. ಆಗ ದಿವ್ಯಾ, ಅತ್ತೆ ಸಮಾಧಾನ ಮಾಡ್ಕೊಡಿ ಅತ್ತೆ, ಬೇಜಾರು ಮಾಡ್ಕೋಬೇಡಿ, ಇನ್ನೇನು ಅವ್ರು ಬಂದುಬಿಡ್ತಾರೆ, ಚಂದನನ ಕರ್ಕೊಂಡು ಬರ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಮನೆಗೆ ಸಂಬಂಧಿಕರೆಲ್ಲರೂ ಮದುವೆಗೆ ಅಂತ ಬಂದಿರ್ತಾರೆ. ಸಡನ್ನಾಗಿ ಹೊರಗಡೆ ಕಾರ್ ಸೌಂಡ್ ಆಗುತ್ತೆ. ಅದನ್ನು ಕೇಳಿ ಓ ಕಾರ್ ಬಂತು ಅಂತ ಅನಿಸುತ್ತೆ. ಆದರೆ ಚಂದನ ಕರ್ಕೊಂಡು ಬಂದಿದ್ದಾರೆ, ಬನ್ನಿ ಹೋಗೋಣ ನೋಡೋಣ ಅಂತ ದಿವ್ಯಾ ಅವ್ರ ಅತ್ತೆನ ಕರ್ಕೊಂಡು ಹೊರಗಡೆ ಬರ್ತಾರೆ. ಆಗ ದಾಸ್ ಮತ್ತೆ ಮಹಾಬಲ್ ಅವರು ಕಾರಿಂದ ಇಳಿತಾರೆ. ಮಹಾಬಲ್ ಅವ್ರಿಗೆ ತಲೆ ಸುತ್ತದಂಗೆ ಆಗುತ್ತೆ. ದಾಸ್ ಹಿಡ್ಕೊಳ್ಳೋಕೆ ಹೋಗಿದ್ದಕ್ಕೆ ಬೇಡ ಅಂತ ಕೈನ ತಡೀತಾರೆ. ಸಡನ್ನಾಗಿ ಅವರ ಅಮ್ಮ ಹೊರಗಡೆ ಬಂದು, ರೀ ಚಂದನ ಎಲ್ರಿ, ಚಂದನ ಎಲ್ರಿ, ದಾಸ್ ಚಂದನ ಎಲ್ಲೋ, ಎಲ್ರೋ ಕ ಚಂದನ, ಚಂದು ಚಂದು ಅಂತ ಅಂದ್ಬಿಟ್ಟು ಕೂಕೊಂಡು ಕಾರ್ ಹತ್ರ ಹೋಗ್ತಾರೆ. ಇಲ್ಲಿ ದಿವ್ಯನು ಮಾವ ಚಂದನ ಎಲ್ಲಿ ಮಾವ, ರೀ ಚಂದನ ಎಲ್ರಿ ಅಂತ ಕೇಳ್ತಾ ಇರ್ತಾರೆ. ಆದರೆ ಚಂದನ ಎಲ್ಲಿ ಅಂತ ಯಾರೂ ಹೇಳೋದಿಲ್ಲ, ಸುಮ್ಮನೆ ನಿಂತ್ಬಿಡ್ತಾರೆ. ಆಗ ಬಂದಿದ್ದ ಸಂಬಂಧಿಕರೊಬ್ಬರು, ಅಯ್ಯೋ ನಾಳೆ ಮದುವೆ ಇಟ್ಕೊಂಡು ಇವತ್ತು ಹುಡುಗಿ ಇಲ್ಲ ಅಂದರೆ ಏನು ಅರ್ಥ, ನೀವು ಈ ಥರ ನಿಂತ್ಕೊಂಡ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕು, ಏನಾದರೂ ಹೇಳಿ ಅಂತ ಕೇಳಿದಾಗ ಹೊರಗಡೆ ಕಾರ್ ಹತ್ರ ಆರ್ಯ ನಿಂತ್ಕೊಂಡು ಎಲ್ಲ ವೇಸ್ಟು ಅಂತ ಅಂತ ಹೇಳಿ ಮುಂದೆ ಬಂದು ಎಲ್ಲವುದು ವೇಸ್ಟು ಅಂತ, ಈ ಮದುವೆ ನಡೆಯಲ್ಲ ಅಂತ ಅರ್ಥ ಅಂತ ಹೇಳ್ತಾರೆ. ಅದಕ್ಕೆ ಏನು ಹೇಳ್ತಾ ಇದ್ದೀರಾ ಅಂತ ಕೇಳಿದ್ದಕ್ಕೆ ಹೌದು ನಾನು ನಿಜಾನೇ ಹೇಳ್ತಾ ಇದ್ದೀನಿ, ಈ ಮದುವೆ ನಡೆಯೋದಿಲ್ಲ, ಅವಳಿಗೆ ಆ ಡ್ರೈವರೇ ಇಷ್ಟ ಅಂತೆ, ಆ ಡ್ರೈವರ್ ಜೊತೆನೇ ಮಜಾ ಮಾಡ್ಕೊಂಡಿರಲಿ ಹಾಗೆ ಹೀಗೆ ಅಂತ ಹೇಳಿದ್ದಕ್ಕೆ ದಿವ್ಯಾ ರೀ ಕರೆಕ್ಟಾಗಿ ಮಾತಾಡ್ರಿ ಅಂತ ಆರ್ಯಂಗೆ ಗದರುತ್ತಾರೆ. ಅದಕ್ಕೆ ಇನ್ಯಾವ ಥರ ಮಾತಾಡಲಿ, ನನ್ನ ಮುಂದೆನೇ ಅವನ್ನ ಮದುವೆ ಆದ್ಲು, ನನ್ನ ಕಣ್ಣು ಮುಂದೆನೇ ಅವನ್ನ ಮದುವೆ ಆದ್ಲು, ಯಾರ ಮಾತಿಗೂ ಬೆಲೆ ಕೊಡಲಿಲ್ಲ ಅವಳು, ನಾನು ಬರಲ್ಲ ಅಂತ ಮುಖ ಹೊಡ್ದಂಗೆ ಹೇಳ್ಬಿಟ್ಲು, ನಾನು ಹೇಳಿದೆ, ದಾಸ್ ಹೇಳಿದ್ರು, ಕೊನೆಗೆ ಅಂಕಲ್ ಹೇಳಿದ್ರು, ಅವ್ರ ಮಾತಿಗೂ ಬೆಲೆ ಕೊಡಲಿಲ್ಲ ಅವಳು, ಅವನ ಜೊತೆಗೇನೆ ಮಜಾ ಮಾಡ್ಕೊಂಡಿರಲಿ ಬಿಡಿ ಅಂತ ಹೇಳಿದಾಗ ಮಹಾಬಲ್ ಅವ್ರಿಗೆ ಕೋಪ ಬರುತ್ತೆ. ಅದಕ್ಕೆ ಅಳಿಯಂದ್ರೆ ಅಂತ ಹೇಳಿದ್ದಕ್ಕೆ ಇನ್ನೆಲ್ಲಿ ಅಳಿಯಂದ್ರೆ ಮಾವ, ಇನ್ನೆಲ್ಲಿ ಅಳಿಯಂದ್ರೆ ಅಂಕಲ್, ಇನ್ನೆಲ್ಲಿ ಅಳಿಯಂದ್ರೆ, ಇನ್ನು ಮದುವೆ ಎಲ್ಲ ಮುರಿದು ಬಿತ್ತಲ್ಲ, ಇನ್ನು ಯಾವ ಲೆಕ್ಕದಲ್ಲಿ ನಾನು ನಿಮಗೆ ಅಳಿಯಂದ್ರಾಗ್ತೀನಿ ಅಂತ ಹೇಳಿದಾಗ, ರೀ ಏನ್ರಿ ಹೇಳ್ತಾ ಇದ್ದಾರೆ ಇವರು, ನೀವು ಮಾತಾಡ್ರಿ, ನನಗೆ ಅಳಿಯಂದ್ರ ಮೇಲೆ ನಂಬಿಕೆ ಇಲ್ಲ, ನೀವು ಹೇಳಿ ಏನು ನಡೀತಾ ಇದೆ ಇಲ್ಲಿ, ಆ ಚಂದನ ಎಲ್ಲಿ, ಚಂದನ ಏನಂದ್ಲು ಅಂತ ಹೇಳಿದ್ದಕ್ಕೆ, ಅಯ್ಯೋ ನನ್ನ ಕಣ್ಮುಂದೆನೇ ಮದುವೆ ಆದ್ಲು ಅವಳು ಅಂತ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಮಹಾಬಲ್ ಅವ್ರಿಗೆ ಒಂದು ಕ್ಷಣ ಅವಳು ಮದುವೆ ಆಗಿದ್ದು ನೆನಪು ಅವ್ರ ಕಣ್ಮುಂದೆ ಬಂದು ಹೋಗುತ್ತೆ. ಏನ್ರಿ ಹೇಳ್ತಾ ಇದ್ದಾರೆ, ನಿಮ್ಮ ಬಾಯಿಂದ ಒಂದು ಮಾತು ಹೇಳ್ರಿ ಸಾಕು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಕೈ ಮುಗಿದು ಮಹಾಬಲ್ ಅವರು ನನ್ನ ಮಾತಿಗೆ ಬೆಲೆ ಕೊಟ್ಟು ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು ಅಂತ ಧನ್ಯವಾದಗಳನ್ನು ಶು ಸೂಚಿಸ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.